ನಮಸ್ತೆ ಸ್ನೇಹಿತರೆ. ನೋಡಿ, ನಮ್ಮ ಸ್ನೇಹಿತರೆಲ್ಲ ಒಂಚೂರು ಧರ್ಮಸ್ಥಳದಲ್ಲಿ ಏನು ನಡೆದಿದೆ ಘಟನೆ ಸೌಜನ್ಯದ ಬಗ್ಗೆ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ, ಮತ್ತೆ ಏನು ಈ ಸಮೀರ್ ವಿಡಿಯೋ ಮಾಡಿದ್ದಾರೆ, ಅವರು ಸಹ ಅವ್ರು ಮಾಡಿರೋ ವಿಡಿಯೋ ಕೋಟ್ಯಾಂತರ ಜನ ವೀಕ್ಷಣೆ ಮಾಡಿದ್ದಾರೆ. ಆದರೆ ಅವ್ರಿಗೀಗ ಪೊಲೀಸರು ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡೋದಕ್ಕೆ ಬಂದಿದ್ದಾರೆ. ಬೆಳಗ್ಗೆ ಅವರು ಸಹ ವಿಡಿಯೋ ಮಾಡಿ ಹೇಳಿದ್ದಾರೆ. ಮತ್ತೆ ಅದರಲ್ಲಿ ಮಧ್ಯೆ ಮಧ್ಯ ಏನು ಇವನು ಬೇರೆ ಧರ್ಮದವನು, ಇದ್ರ ಬಗ್ಗೆ ಮಾತಾಡೋಗಿಲ್ಲ, ನೀನು ಹಿಂದೂ ವಿರೋಧಿ ಅನ್ನೋ ಪಟ್ಟ ಕಟ್ಟಿ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರೆ. ನೋಡಿ, ನಾವು ತುಂಬಾ ಎಮೋಷನಲ್ ಆಗಿ ನಾವು ಯಾವುದೇ ವಿಚಾರಗಳು ಹೊಸ್ದಾಗಿ ಬಂದಾಗ, ಟ್ರೆಂಡಲ್ಲಿ ಇದ್ದಾಗ ಮಾತಾಡ್ತಾ ಇರ್ತೀವಿ. ಒಂದು ವಾರನೋ 15 ದಿವಸನೋ ಉಳ್ಸ್ಕೊಳ್ತೀವಿ, ನಂತರ ಅದನ್ನ ಮರ್ತ್ಬಿಟ್ಟು ಮುಂದಕ್ಕೆ ಹೋಗ್ತಾ ಇರ್ತೀವಿ. ಇದೇ ಎಲ್ಲಾ ವಿಚಾರಗಳಲ್ಲೂ ನಡೀತಾ ಇರೋದು. ನೋಡಿ, ಇವರೆಲ್ಲ ಏನ್ ಅಪರಾಧಿಗಳಿರ್ತಾರೆ, ಇನ್ನೊಬ್ರು ಇರ್ತಾರೆ, ಮತ್ತೊಬ್ರು ಇರ್ತಾರೆ, ಬಲಾಢ್ಯರಾಗಿರ್ತಾರೆ, ತುಂಬಾ ಹಣವಂತರಾಗಿರ್ತಾರೆ, ತುಂಬಾ ಧೈರ್ಯಶಾಲಿಗಳಾಗಿರ್ತಾರೆ. ಅವರು ಅವರ ಅಡಿನಲ್ಲಿ ಕಾನೂನು ವ್ಯವಸ್ಥೆ ಹೆಂಗ್ ಬೇಕು ಹಂಗೆ ತಿರ್ಸ್ತಾ ಇರ್ತಾರೆ. ನೋಡಿ, ಇವರೆಲ್ಲರ ಏನು ಮನಸ್ಥಿತಿ ಇರ್ತದೆ, ಅವರೆಲ್ಲ ಒಗ್ಗಟ್ಟಿರ್ತಾರೆ. ನಾವು ಏನ್ ಜನಗಳಿದೀವಿ, ಸಾಮಾನ್ಯರಿದ್ದೀವಿ, ನಾವು ಯಾವತ್ತಿಗೂ ಒಂದು ಒಗ್ಗಟ್ಟಾಗಿಲ್ಲ. ನೋಡಿ, ಈ ವಿಚಾರ ಮಾತಾಡ್ಬೋದು, ಅನೇಕ ವಿಚಾರ, ಆದ್ರೆ ಕಾನೂನು ಏನ್ ಕೇಳುತ್ತೆ ಅಂತಂದ್ರೆ ಸಾಕ್ಷಿಗಳು ಕೇಳ್ತದೆ. ನೋಡಿ, ಈಗ ಸಮೀರ್ ಅವ್ರು ಏನ್ ಮಾಡಿದ್ದಾರೆ ವಿಡಿಯೋ, ಅವ್ರ ಅನೇಕ ಸಾಕ್ಷಿಗಳನ್ನ ದಾಖಲೆಗಳನ್ನ ಇಟ್ಕೊಂಡೇ ಮಾತಾಡಿದ್ದಾರೆ. ಆದ್ರೆ ಏನಾಗುತ್ತೆ ಅಂತಂದ್ರೆ ಕಾನೂನು ಏನ್ ಕೇಳುತ್ತೆ ಅಂತಂದ್ರೆ, ನೋಡಿ, ಅವರು ಸ್ಟೇ ತಂದಿರ್ತಾರೆ, ನಮ್ಮ ಬಗ್ಗೆ ಮಾತಾಡ್ಬಾರ್ದು ಯಾರುನು, ಇದ್ರ ಬಗ್ಗೆ ಹೆಸರು ಹೇಳ್ಬಾರ್ದು ಅಂತ. ನಾವ್ ಹೇಳ್ಬೋದು, ಹೆಸರು ಹೇಳ್ದಿರಾ ಅಥವಾ ಕಾನೂನಲ್ಲಿ ಅವರು ಜಾಗ ಪ್ರದೇಶ ಹೇಳ್ದಿರಾ, ವ್ಯಕ್ತಿಗಳನ್ನ ಗುರುತು ಮಾಡಿ ಹೇಳ್ದಿರಾ ಮಾತಾಡಿದ್ರೆ ಏನ್ ಬೇಕಾದ್ರೂ ಆಗ್ಬೋದು ಅಂತ. ಆ ತರ ಕೋರ್ಟ್ ಕೇಳೋದಿಲ್ಲ, ಕೋರ್ಟ್ ಕೇಳೋದ್ ಕಾನೂನು. ನೋಡಿ, 12 ವರ್ಷ ಆಗೋಗಿದೆ, CBI ಅವರೇ ಈ ತನಿಖೆ ಮಾಡಿ ಅದರಲ್ಲಿ ಆರೋಪಿ ಯಾರು ಅಂತ ಕಂಡುಹಿಡಿಯಕ್ಕಾಗ್ದಿರಾ ಬಿಟ್ಟಿದ್ದಾರೆ. ಅದ್ರಲ್ಲಿ ಒಬ್ಬ ಅಮಾಯಕ ಪಾಪ 8 ವರ್ಷ 9 ವರ್ಷ ಜೈಲು ಏನು ಶಿಕ್ಷೆ ಅನುಭವಿಸಿ ಅವರು ಸಹ ಬಳಲಿದ್ದಾರೆ. ನೋಡಿ, ನಾವು ಹಿಂದಿನ ಕಾಲದಲ್ಲಿ ಧರ್ಮಸ್ಥಳಕ್ಕೆ ಹೋಗ್ತಿದ್ದೋ, ಎಷ್ಟು ನ್ಯಾಯ ನೀತಿ ಧರ್ಮ ಇರ್ತಿತ್ತು ಅಂತಂದ್ರೆ, ನಮ್ಮ ಅಜ್ಜಿ ಹೇಳೋರು, ಬೆನ್ನುಜ್ಜ ಕಲ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಕಲ್ ತಗೊಂಡ್ಬಂದ್ಬಿಟ್ರೆ ಬಸ್ ಮುಂದಕ್ಕೆ ಹೋಯ್ತಿರ್ಲಿಲ್ಲ, ಆ ಅಡ್ಡ ಬಂದ್ಬಿಡೋದು. ಈ ರೀತಿ ಎಲ್ಲ ನಮ್ಮ ಅಜ್ಜಿ ನಮ್ಗೆ ಹೇಳೋರು. ನಾವು ಸಹ ಹೋದಾಗ ಭಕ್ತಿ ಭಾವದಿಂದ ಹೋಗ್ತಿದ್ದೋ, ಅಲ್ಲೆಲ್ಲ ಸೇವೆ ಮಾಡ್ತಿದ್ದೋ, ತರಕಾರಿಗಳು ಹೆಚ್ಕೊಡ್ತಿದ್ದೋ, ಕ್ಲೀನ್ ಮಾಡ್ತಿದ್ದೋ, ಇವು ತುಂಬಾ ಅನೇಕ ವರ್ಷಗಳ ಹಿಂದೆ. ನೋಡಿ, ಇಲ್ಲೇನಾಗ್ತಾ ಇದೆ ಅಂತಂದ್ರೆ, ಈ ಜನಗಳಲ್ಲಿ ತುಂಬಾ ಎಮೋಷನಲ್ ಆಗ್ಬಿಡೋದು, ಆ ಸಮಯಕ್ಕೆ ಸಂದರ್ಭಕ್ಕೆ ಮಾತಾಡೋದು ಸುಮ್ಮನಾಗೋದಲ್ಲ. ಕೋರ್ಟ್ ಕೇಳೋದು ಕಾನೂನನ್ನ ಕಾನೂನು ಏನ್ ಕೇಳ್ತದೆ, ಸಾಕ್ಷಿಗಳನ್ನ ಕೇಳ್ತದೆ. ಸಾಕ್ಷಿ ಎಲ್ಲ ಸಂಪೂರ್ಣವಾಗಿ ನಾಶ ಆಗೋಗಿದೆಯಲ್ವಾ. ನೋಡಿ, ಮರು ತನಿಖೆ ಮಾಡ್ಬೇಕು. ಮರು ತನಿಖೆ ಮಾಡಿದಾಗ ಅದು ಸಂಬಂಧಪಟ್ಟಾಗ ಏನೆಲ್ಲ ಈಗ ಆ ಹೋರಾಟಗಾರರು ಇದ್ದಾರೆ, ಅವರೆಲ್ಲ ಏನು ದಾಖಲಾತಿಗಳು ನಾವು ಏನು ಕಲೆಕ್ಟ್ ಮಾಡಿರ್ತಾರೆ, ಅದನ್ನ ಮತ್ತೆ ಅವರು ಕೊಡ್ತಾರೆ. ಕೇಸ್ ಆಲ್ರೆಡಿ ನಡೆದು ಮಾತಾಡಾಗಿ ಮುಗಿಸಿ ಹೋಗಿದ್ರೆ ಮತ್ತೆ ಸೆಂಟ್ರಲ್ಲಿ ಆ ಸಾಕ್ಷಿಗಳನ್ನ ಕೋರ್ಟ್ ತಗೊಳ್ಳೋದಿಲ್ಲ. ನೋಡಿ, ಇದೆಲ್ಲ ಅನೇಕ ವಿಚಾರ ಕಾನೂನು ರೀತಿನಲ್ಲಿ ಇರ್ತದೆ. ನೋಡಿ, ಈ ಕಾನೂನು ತಿಳ್ಕೊಂಡಿರೋರ್ಗೆ, ಲಾಯರ್ಗಳಿಗೆ, ಇಂಥವ್ರಿಗೆಲ್ಲ ಗೊತ್ತಿರ್ತದೆ. ನನಗೆ ತಿಳಿದಿರೋ ಮಟ್ಟಕ್ಕೆ, ನನ್ನ ಅಧ್ಯಯನದ ಮಟ್ಟಕ್ಕೆ ನಾನು ಮಾತಾಡ್ತಾ ಇದ್ದೀನಿ. ನೋಡಿ, ನಾವ್ ಯಾವುದೇ ಆಗ್ಲಿ ಭಾವುಕರಾಗ್ಬಾರ್ದು. ನೋಡಿ, ನಾವೆಲ್ಲಿ ನಾವು ಎಡವಟ್ಟು ಮಾಡ್ಕೊಂತೀವಿ ಅಂತಂದ್ರೆ, ಇದೆಲ್ಲ ಯಾರ ಅಡಿನಲ್ಲಿ ಬರ್ತದೆ ಅಂದ್ರೆ ರಾಜಕಾರಣಿಗಳ ಅಡಿನಲ್ಲಿ, ಕಾನೂನು ಅಡಿನಲ್ಲಿ ಬರ್ತದೆ. ಕಾನೂನ ಪಾಲನೆ ಮಾಡೋರು, ಅದನ್ನೆಲ್ಲ ನಿಭಾಯಿಸೋರು ಯಾರು ಅಂದ್ರೆ ಈ ರಾಜಕಾರಣಿಗಳು. ಏನು CM ಇರ್ತಾರೆ, ಹೋಮ್ ಮಿನಿಸ್ಟರ್ ಇರ್ತಾರೆ, ಏನು ಮಹಿಳಾ ಆಯೋಗದವ್ರು ಇರ್ತಾರೆ, ಮಹಿಳಾ ಮಿನಿಸ್ಟರ್ ಇರ್ತಾರೆ, ಇವ್ರು ಸಂಬಂಧಪಟ್ಟಿತ್ತಾನೆ ಇವನ್ನೆಲ್ಲ. ನಾವು ನೀವು ಎಂತಕ್ ಮಾತಾಡ್ಬೇಕು ಅಲ್ವಾ? ಅವ್ರು ಮಾತಾಡ್ಬೇಕು, ಅವ್ರು ಕಾನೂನು ಒದಗಿಸ್ಕೊಡ್ಬೇಕು, ಮತ್ತೆ ತನಿಖೆ ಮಾಡ್ಬೇಕು. ಅದನ್ನೆಲ್ಲ ನಾವೇನ್ ನೋಟಿಸ್ ಮುಖಾಂತರ, ಕಾನೂನು ಮುಖಾಂತರ ನಾವು ಮತ್ತೆ ಕಂಪ್ಲೇಂಟ್ ಕೊಟ್ಟಾಗ ಅವ್ರು ಅದನ್ನ ಮಾಡ್ಬೇಕು. ಮಾಡ್ಬೇಕು ಅಂತಂದ್ರೆ ನಾವು ವೋಟ್ ಹಾಕುವಂತ ಸಮಯದಲ್ಲಿ ಒಳ್ಳೆ ಏನು ನಮಗೋಸ್ಕರ ಕೆಲಸ ಮಾಡುವಂತ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊಂಡಿರ್ಬೇಕು. ಒಳ್ಳೆ MLAಗಳನ್ನ, MPಗಳನ್ನ ಆಯ್ಕೆ ಮಾಡ್ಕೊಂಡಿರ್ಬೇಕು. ನಾವು ದುಡ್ಡು ಕಾಸಿಗೆ, ಜಾತಿಗೆ, ಧರ್ಮಕ್ಕೆ ಮತ್ತೆ ಬೇರೆ ಬೇರೆ ಆ ಆಮಿಷಗಳಿಗೆ ಇದ ವೋಟ್ ಹಾಕ್ಬಿಟ್ಟು ಇವಾಗ ನಮ್ಗೆ ಕಾನೂನು ಸಿಕ್ತಿಲ್ಲ, ನ್ಯಾಯ ಸಿಕ್ತಿಲ್ಲ ಅಂತ ಬಳಲ್ತಾ ಇದ್ರೆ ಯಾರು ಹೊಣೆ ಇದಕ್ಕೆ? ನೇರವಾಗಿ ನಾವು ಪ್ರಜೆಗಳ ಮೇಲೆ ಹೊಣೆ ಬೀಳ್ತದೆ. ಇದನ್ನೆಲ್ಲ ನಾವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಕಾನೂನು ಅರಿವು ಮೂಡಿಸ್ಕೊಬೇಕು ನಾವು. ಕಾನೂನು ಅರಿವಿಲ್ವೇ ನಮ್ಗೆ, ಬರೇ ಮೂಢನಂಬಿಕೆಗಳ ಬಗ್ಗೆ ಚೆನ್ನಾಗಿ ಅರಿವಿದೆ ನಮ್ಗೆ. ನೋಡಿ, ಕುಡ್ತದ ಬಗ್ಗೆ ಆ ರಾಜಕಾರಣಿ, ಈ ರಾಜಕಾರಣಿ, ಆ ಹೀರೋ, ಈ ಹೀರೋ, ಆ ಜಾತಿ, ಈ ಧರ್ಮ ಅಂತ ಅಂದ್ಬಿಟ್ಟು ಮಾತಾಡೋದ್ರಲ್ಲಿ ಮುಗಿಸ್ತಿದ್ವಿ. ನೋಡಿ, ಸಮೀರ್ ಅಂತ ಹುಡುಗ ಅವ್ನ್ ತನಿಖೆ ಮಾಡಿ YouTube ಅಲ್ಲಿ ವಿಡಿಯೋ ಮಾಡಿದ್ದಾನೆ. ಅದು ಎಷ್ಟೊಂದ್ ಜನಕ್ಕೆ ಗೊತ್ತಾಗಿದೆ. ಅವನೊಬ್ನೇ ಮಾಡಿಲ್ಲ, ತುಂಬಾ ಅನೇಕ ಜನ, ನೂರಾರು ಜನ ಯೂಟ್ಯೂಬರ್ಗಳು, ಕಂಟೆಂಟ್ಗಳು, ನ್ಯೂಸ್ ಚಾನಲ್ಗಳಲ್ಲಿ ಹೇಳ್ತಾರೆ. ಏನು ಆ ಜಾಗದ ಬಗ್ಗೆ ಹೇಳ್ತಾರೆ. ಅದಕ್ಕೆ ಅಪರಾಧಿ ಯಾರು ಅಂತ ಇದುವರೆಗೂ ಯಾರು ಹೇಳಿಲ್ವಲ್ಲ. ಅಲ್ಲೇನ್ ಘಟನೆ ನಡೆದಿದೆ, ಪೊಲೀಸ್ ತನಿಖೆ ಎಷ್ಟಿದೆ ಅಷ್ಟ್ ಮಾತ್ರನೇ ಮಾತಾಡಕ್ ಸಾಧ್ಯ. ಯಾರು ಅಪರಾಧಿಗಳು ಅಂತ ಹೇಳೋದಕ್ ಸಾಧ್ಯ ಇಲ್ಲ. ಏನಕ್ಕೆ ಅಂತಂದ್ರೆ ಅಲ್ಲೆಲ್ಲೂ ಪ್ರೂವ್ ಆಗಿಲ್ವಲ್ಲ. ಪ್ರೂವ್ ಆದ್ರೆ ಮಾತ್ರ ನಾವು ಮಾತಾಡ್ಬೇಕಾಗಿರ್ತದೆ. ನೋಡಿ, ಇನ್ನೊಂದು ವಿಚಾರ ಹೇಳ್ತೀನಿ. ಆ ಹುಡುಗ ಏನ್ ಸಮೀರ್ ಇದಾರೆ, ಮುಸ್ಲಿಂ ಅಂದ್ಬಿಟ್ಟು ನಾವ್ ಹೇಳ್ತಾ ಇದೀವಿ. ಹಿಂದೂ ಮುಸ್ಲಿಂ ಅನ್ನೋದು ಇಲ್ಲಿ ಬರ್ಲೇಬಾರ್ದು. ಈ ಟಿವಿ ನ್ಯೂಸ್ ಚಾನಲ್ಗಳಲ್ಲೂ ಸರ್ ಆಂಕರ್ಗಳು ಮುಸ್ಲಿಂ ಅವ್ರು ಇರ್ತಾರೆ, ಕ್ರಿಶ್ಚಿಯನ್ಸ್ ಇರ್ತಾರೆ, ಎಲ್ಲಾ ಧರ್ಮದವ್ರು ಇರ್ತಾರೆ. ನೀವು ಅದನ್ನ ಮಾತಾಡೋಗಿಲ್ಲ ಅಂದ್ರೆ ಹೇಗ್ ಸಾಧ್ಯ? ಭಾರತ ದೇಶದಲ್ಲಿ ನಾವೆಲ್ಲರೂ ಒಂದು. ಕಾನೂನು ನ್ಯಾಯ ಕೇಳ್ಬೇಕು ಅಂತಂದ್ರೆ ಎಲ್ಲರೂ ಸಹ ಕೇಳ್ಬೇಕು. ಈ ಪೊಲೀಸರು ಇರ್ತಾರೆ, ನಾವು ನೀವು ಮುಸ್ಲಿಂ ಪೊಲೀಸು, ನೀವು ನಮ್ಮ ಹಿಂದೂ ದೇವಸ್ಥಾನದ್ದು ನ್ಯಾಯ ಏನು ಅದಕ್ಕೆ ಬರ್ಬೇಡ್ರಿ, ಈಗ ನಮ್ನ ಅರೆಸ್ಟ್ ಮಾಡ್ಬೇಡ್ರಿ ಅನ್ನಕ್ಕಾಗುತ್ತಾ ತಪ್ಪು ಮಾಡಿದಾಗ ಅಲ್ವಾ? ಈಗ ನೀನು ಬೇರೆ ಬೇರೆ ಆಗ್ಬಿಡ್ತದೆ. ಅದೆಲ್ಲ ಮಾತಾಡ್ಬಾರ್ದು. ದಿಕ್ಕು ದಪ್ಸೋ ಏನು ತಪ್ಸೋದಕ್ಕೆ ಇದನ್ನೆಲ್ಲ ಮಾತಾಡ್ಬೇಕಾಯ್ತದೆ. ನೋಡಿ, ಮೂಢನಂಬಿಕೆ ಮೂಢನಂಬಿಕೆ ಅಂತ ಹೇಳ್ತೀವಿ. ನೋಡಿ, ಎಷ್ಟೊಂದ್ ಜನ, ನಾನು ಇನ್ನೊಂದ್ ಹೇಳ್ತೀನಿ ನೋಡಿ, ಈಗ ಎಷ್ಟೋ ಜನ ಅಷ್ಟಮಂಗಳ ಪ್ರಶ್ನೆ ಹಾಕ್ತಾರೆ, MLA ಇವನ್ ಗೆಲ್ತಾನ, ಇವನ್ ಗೆಲ್ಲಲ್ವಾ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಯಾರಾದ್ರೂ ಕೇಳಕ್ ಕೇಳಿ, ಅಷ್ಟಮಂಗಳ ಪ್ರಶ್ನೆ ಹಾಕಿ ಈ ಸೌಜನ್ಯ ಕೇಸಲ್ಲಿ ಏನೇನೆಲ್ಲ ಆಯ್ತು, ಏಂತಕ್ಕೆ ಹಿಂಗಾಯ್ತು, ಯಾರು ಕೊಲೆ ಆರೋಪಿಗಳು ಅಂತ ಕೇಳ್ಬಿಟ್ಟು ಉತ್ತರ ಕೂಡ ಕೇಳಿ ಯಾರಿಗಾದ್ರೂ ನೋಡೋಣ. ನಂತರ ಏನು ಈ ಬಸವಣ್ಣ ಇರ್ತದೆ, ಆ ಬಸವಣ್ಣನ್ ತಗೊಂಡೋಗ್ಬಿಟ್ಟು ಈ MLA ಗೆಲ್ತಾನ, ಈ MLA ಗೆಲ್ತಾನ ಅಂದ್ಬಿಟ್ಟು ಮೊನ್ನೆ ಚನ್ನಪಟ್ಟಣ ಎಲೆಕ್ಷನ್ ನಡೆದಾಗ ಆ ಗೂಳಿನ ಕರ್ಕೊಂಬಂದ್ಬಿಟ್ಟು ಬಸವಣ್ಣನ ಹೇಳಿದ್ರಲ್ಲ, ಇವನೇ ಗೆಲ್ತಾನೆ ಅಂತ ಹೂವ ಕೊಡ್ತು, ಅಲ್ಲಿ ಫೋಟೋ ಮುಟ್ತು, ಅವೆಲ್ಲ ಇವಾಗ ಮಾಡಕ್ ಹೇಳ್ರಿ ಇದನ್ನ. ಅವ್ರನ್ನೆಲ್ಲ ಹಸುನ್ ಕರ್ಕೊಂಬಂದು ಹೇಳಕ್ ಹೇಳ್ರಿ ಯಾರಿಗೂ ಆರೋಪಿಗಳು ಅಂತ. ಅವ್ರ ಫೋಟೋಗಳು ಏನಾರ ಇದ್ರೆ ಅದನ್ನ ಇಟ್ಬಿಟ್ಟು ತೋರ್ಸಕ್ ಹೇಳಿ. ಮತ್ತೆ ಇನ್ನೊಬ್ರು ಕೆಲವ್ರು ಇದಾರಲ್ಲ, ಆತ್ಮನ ದೇಹದ ಮೇಲೆ ಬಲ ತರಿಸ್ಬಿಟ್ಟು ಆತ್ಮದಲ್ಲಿ ಅವ್ರ ಆತ್ಮದಲ್ಲಿ ಮಾತಾಡಿಸ್ತಾರಲ್ಲ, ಅವ್ರನ್ನ ಹೇಳ್ಬಿಟ್ಟು ಹೇಳಕ್ ಕೇಳಿ. ಈಗ ಅದು ಸೌಜನ್ಯನ ಆತ್ಮ ತರಿಸ್ಬಿಟ್ಟು ಆ ದೇಹದಲ್ಲಿ ಅವ್ರಿಗೆ ಯಾರು ಕೊಲೆ ಮಾಡಿದ ಆರೋಪಿಗಳು, ಸೌಜನ್ಯ ಆತ್ಮ ಗೊತ್ತು ತಾನೆ, ಯಾರೇನೋ ಸುಳ್ಳು ಹೇಳಿದ್ರು ಅದನ್ನ ಪ್ರೂವ್ ಮಾಡಕ್ ಹೇಳಿ ನೋಡಿ. ಆಮೇಲಿಂದ ಈ ಏನು ಅರ್ಶನ ಬಳ್ದ್ಬಿಟ್ಟು ಏನು ದೇವ್ರ ವಿಗ್ರಹ ಎತ್ಬಿಟ್ಟು ಬರಸ್ತಾರಲ್ಲ, ನಿಮ್ಗೆ ಏನೇನಾಗಿದೆ, ನೀವು ಸೈಟ್ ವಿಚಾರಕ್ಕೆ ಬಂದಿದ್ದೀರಾ, ಮದುವೆ ವಿಚಾರಕ್ಕೆ ಬಂದಿದ್ದೀರಾ ಅಂತೆಲ್ಲ ಬರಸ್ತಾರಲ್ವಾ, ಅವ್ರಿಗೆ ಹೇಳಕ್ ಹೇಳಿ, ಅವ್ರು ಬರೆಯಕ್ ಹೇಳ್ರಿ, ಯಾರು ಆರೋಪಿಗಳ ಹೆಸರು ಬರೆಯಕ್ ಹೇಳಿ ದೇವ್ರಿಗೆ. ನೋಡಿ, ಇದನ್ನೆಲ್ಲ ನಾವು ತುಂಬಾ ಆಳವಾಗಿ ವಿಚಾರ ಮಾಡ್ಬೇಕು, ಪ್ರೂವ್ ಮಾಡ್ಬೇಕು. ಸುಮ್ನೆ ಮಾತಾಡೋದಲ್ಲ, ಮಾತಾಡೋದ್ರಿಂದ ಏನು ಈ ಜಗತ್ತಲ್ಲಿ ಬದಲಾವಲ್ಲ. ಬದಲಾಗ್ಬೇಕು ಅಂದ್ರೆ ನಾವು ಬದಲಾಗ್ಬೇಕು, ಜನಗಳು ನಾವು ಒಗ್ಗಟ್ಟಾಗ್ಬೇಕು. ಎಲ್ಲಿ ಒಗ್ಗಟ್ಟಾಗ್ಬೇಕು? ಓಟ್ ಹಾಕೋ ಸಮಯದಲ್ಲಿ ಒಗ್ಗಟ್ಟಾಗ್ಬೇಕು. ನಮ್ಗೆ ಪುರ್ಸೊತ್ತಿಲ್ಲ ನೋಡಿ. ಭಾರತ ದೇಶದಲ್ಲಿ ಪ್ರತಿದಿನ ನೂರಾರು ಏನು ಕೊಲೆಗಳಾಗ್ತಾ ಇರ್ತದೆ, ಮಾನಭಂಗಗಳಾಗ್ತಾ ಇರ್ತದೆ, ಆ ಬೇಜಾನ್ ಬೇಜಾನ್ ವಿಚಾರಗಳು ನಡೀತಾನೆ ಇರ್ತದೆ. ನಾವ್ ಯಾವ್ದನ್ನು ನಾವು ತಲೆ ಕೆಡಿಸ್ಕೊಳ್ಳಲ್ಲ. ನೋಡಿ, ಈ ಸೌಜನ್ಯ ಕೇಸ್ ಬಿಟ್ಬಿಡಿ, ಇನ್ನು ಮುಂದೆ ಆದ್ರೂ ಬೇರೆ ಹೆಣ್ಮಕ್ಳಿಗೆ ಈ ರೀತಿ ಆಗ್ಬಾರ್ದು, ಅನ್ಯಾಯ ಮೋಸ ಆಗ್ಬಾರ್ದು ಅಂತಂದ್ರೆ ನಾವೆಲ್ಲ ಒಗ್ಗಟ್ಟಾಗ್ಬೇಕು. ಆ ತರ ನಮ್ಮ ಚಿಂತನೆ ಬೆಳೆಸ್ಕೊಬೇಕು. ನೋಡಿ, ಯಾರಾನ ವಿಡಿಯೋ ಮಾಡಾಕಿರ್ತಾರೆ ಅಂತಂದ್ರೆ ನಿಮ್ಮ ಬರ್ತಡೇ ವಿಶಸ್ಸು ಅಥವಾ ನಿಮ್ಮ ಆ ವಾರದ ಆ ದಿನಗಳದ ಏನು ದೇವರ ಸ್ಟೇಟಸ್, ನಿಮ್ಮ ಆಟಿಟ್ಯೂಡ್ದು, ಅಥವಾ ನೀವು ಪ್ರವಾಸಕ್ಕೆ ಹೋಗಿ ಬಂದಿದ್ದ ಸ್ಟೇಟಸ್ಗಳ ಮಧ್ಯೆ ನಿಮ್ಮ ವಾಟ್ಸಾಪ್ಗಳಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಇಂತಹ ವಿಡಿಯೋಗಳು ಸಹ ನ್ಯಾಯ ಕೇಳೋದು ಸಹ ಯಾವ್ದಾದ್ರು ಏನಾರ ನಡೆದಿರ್ಲಿ ದೇಶದಲ್ಲಿ, ರೋಡ್ ಸರಿ ಇಲ್ದಿರ್ಬೋದು, ಬೇರೆ ಬೇರೆ ವಿಚಾರಗಳಾಗಿರ್ಬೋದು, ಯಾವ್ದಾನ ಕೊಲೆ ಪ್ರಕರಣದಾಗಿರ್ಬೋದು, ಏನಾದ್ರೂ ಆಗಿರ್ಲಿ, ಜನಗಳಿಗೆ ಉಪಯೋಗ ತರ ಯಾವ್ದಾದ್ರು ಇತ್ತು ಅಂತಂದ್ರೆ ಅಂಥದ್ದು ಸಹ ಆ ಸ್ಟೇಟಸ್ಗಳ ಮಧ್ಯೆ ಈ ಸ್ಟೇಟಸ್ಗಳು ಹಾಕಿ, ಆ ನಿಮ್ಮ ರೀಲ್ಸ್ಗಳಲ್ಲಿ ಹಾಕಿ ಈ ತರ ಮಾತಾಡಿ ನಾವು ಜನಗಳ ಒಂದಾಗ್ಬೇಕು ತಾನೆ. ನೋಡಿ, ಯಾವ ಟಿವಿ ಮಾಧ್ಯಮದಲ್ಲೂ ಎಲ್ಲೂ ಬರೋದಿಲ್ಲ. ನಮಗ್ ನಾವೇ ಮಾಧ್ಯಮರಾದಾಗ ಮಾತ್ರ ಇದೆಲ್ಲ ಜನಗಳಿಗೆ ನಾವು ತಲುಪೋದಕ್ ಸಾಧ್ಯ. ಈಗ ನೋಡಿ, ಆ ಮೊಬೈಲ್ ಅಲ್ಲಿ ಮಾಡಿ ಅವ್ರು ಏನು ವಿಡಿಯೋ ಬಿಟ್ಟಿದೆ YouTube ಅಲ್ಲಿ 1 ಕೋಟಿ 20 ಲಕ್ಷ ಜನ ಆಸುಪಾಸು ನೋಡಿದ್ದಾರೆ. ಅಂದ್ರೆ ಜನಗಳಿಗೆ ಅತಿ ಹೆಚ್ಚು ವಿಚಾರ ತಲುಪಿದೆ, ಅವ್ರಿಗೆಲ್ಲ ಸತ್ಯ ಅನ್ಸಿದೆ, ಅದಕ್ಕೆ ಅಷ್ಟೊಂದು ಶೇರ್ ಆಗ್ತಾ ಇದೆ ಅಲ್ವಾ? ಅದನ್ನ ನಾವು ಅರ್ಥ ಮಾಡ್ಕೊಬೇಕು. ನಾನ್ ಮಾತಾಡೋದ್ರಿಂದ ಆಗ್ಲಿ, ಇನ್ನೊಬ್ರು ಮಾತಾಡೋದ್ರಿಂದ ಆಗ್ಲಿ ಇದಕ್ಕೆಲ್ಲ ಪರಿಹಾರ ಸಿಗೋದಿಲ್ಲ. ಕಾನೂನು ಕೇಳೋದು ಸಾಕ್ಷಿನ. ಸಾಕ್ಷಿ ಏನಿದೆ ಅದ್ರ ಪ್ರಕಾರ ಮಾತಾಡ್ಬೇಕಾಗುತ್ತೆ. ಸಾಕ್ಷಿ ಇಲ್ದಿರ ಮಾತಾಡೋದ್ರಿಂದ ಏನೂ ಆಗಲ್ಲ. ನೋಡಿ, CBI ಅವರೇ ತನಿಖೆ ಮಾಡಿ ಕೇಸ್ನ ಕ್ಲೋಸ್ ಮಾಡಿ ಹೋಗಿದ್ದಾರೆ. ಈಗ ಮತ್ತೆ ಮರು ತನಿಖೆ ಆಗ್ಬೇಕು. ಮರು ತನಿಖೆ ಆದ್ರೆ ಮಾತ್ರ ಆ ಕೇಸಲ್ಲಿ ಏನೇನಿದೆ, ಮತ್ತೆ ಅಲ್ಲಿ ಬೇರೆಯವ್ರು ಏನೆಲ್ಲ ಸಾಕ್ಷಿ ಏನು ಹುಡುಕಿ ಎತ್ತಿಕ್ಕಿರ್ತಾರೆ ಅದನ್ನ ಕೊಡ್ತಾರೆ, ಮತ್ತೆ ಕೇಸ್ ಮುಂದುವರಿತದೆ. ಈ ರೀತಿ ಅದೆಲ್ಲ ಸಾಗ್ಬೇಕು. ನಾವು ಎಮೋಷನ್ ಆಗಿ ದೇವ್ರಿಗೆ ಬೈಯೋದಾಗ್ಲಿ, ಇನ್ನೊಬ್ರಿಗೆ ಬೈಯೋದಾಗ್ಲಿ, ಮತ್ತೊಬ್ರಿಗೆ ಬೈಯೋದಾಗ್ಲಿ ಕುತ್ಕೊಳ್ಳೋದ್ರಿಂದ, ಅವಮಾನ ಮಾಡೋದ್ರಿಂದ ಏನು ಇಲ್ಲಿ ಪರಿಹಾರ ಆಗೋದಿಲ್ಲ. ನೋಡಿ, ಇದನ್ನೆಲ್ಲ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಕಾನೂನು ಅರಿವು ಮೂಡಿಸ್ಕೊಬೇಕು ಅಂತಂದ್ರೆ ಭಾರತ್ ಸಂವಿಧಾನ ಓದಿರ್ಬೇಕು, CrPC ಓದಿರ್ಬೇಕು, ಏನು ಭಾರತ ದಂಡ ಸಂಹಿತೆನಾರ ಓದಿರ್ಬೇಕು. 200-300 ರೂಪಾಯಿ ಪುಸ್ತಕಗಳು ಅದನ್ನೆಲ್ಲ ಪ್ರತಿ ಮನೆಯಲ್ಲಿ ನಾವು ಓದಿಸಿರ್ಬೇಕು ನಮ್ಮ ಮಕ್ಳುಗಳಿಗೆ. ಅವಾಗ ಸ್ವಲ್ಪ ಅರಿವು ಬರ್ತದೆ. ನಮ್ಮ ಶಾಲೆ ಕಾಲೇಜುಗಳಲ್ಲಿ ಹೇಳ್ಕೊಡ್ತಾರ? ಪ್ರತಿ ಶಾಲೆಗಳಲ್ಲೂ ಸಹ ಪೊಲೀಸ್ ಅವ್ರನ್ನ ಕರೆಸಿ ಮರ್ಡ್ರು ಮಾಡಿದ್ರೆ ಎಷ್ಟು ವರ್ಷ ಜೈಲು, ರೇಪ್ ಮಾಡಿದ್ರೆ ಎಷ್ಟು ವರ್ಷ ಜೈಲು, ಮೋಸ ಮಾಡಿದ್ರೆ ಎಷ್ಟು ವರ್ಷ ಜೈಲು ಅಂತ ಸ್ಕೂಲ್ಗಳಲ್ಲಿ, ಹೈಸ್ಕೂಲ್ಗಳಲ್ಲಿ 5ನೇ ಕ್ಲಾಸು 10ನೇ ಕ್ಲಾಸ್ ಮಕ್ಕಳಲ್ಲಿ ಅರಿವು ಮೂಡಿಸ್ಬೇಕು. ಪ್ರತಿ ವಾರ ಒಂದೊಂದ್ಸತಿ ಕರೆಸಿ. ಆಗ ಬೆಳೆಯುವಂತ ಮಕ್ಕಳುಗಳಲ್ಲಿ ಅರಿವು ಬರ್ತದೆ.
ಬೇರೆ ಬೇರೆ ಲಾಯರ್ಗಳನ್ನ ಅಂತವ್ರನ್ನೆಲ್ಲ ಸ್ಕೂಲ್ಗಳಲ್ಲಿ ಕರೆಸಿ ಏನೇನೆಲ್ಲ ಕಾನೂನು ಇದೆ, ಏನೇನೆಲ್ಲ ಇದಿದೆ ಅಂತ ತಿಳಿಸ್ಕೊಡ್ಬೇಕು. ಪ್ರತಿದಿನ ಪ್ರೇಯರ್ ಮಾಡ್ಬೇಕಾದ್ರೆ ಭಾರತ ಸಂವಿಧಾನದ ಒಂದೊಂದು ಪೀಠಿಕೆಗಳನ್ನ ಓದಿಸ್ಬೇಕು ಮಕ್ಕಳ ಕೈಲಿ. ಅವಾಗ ಸಂವಿಧಾನ ಅಂದ್ರೇನು, ದೇಶ ಅಂದ್ರೇನು, ದೇಶಭಕ್ತಿ ಅಂದ್ರೇನು, ದೇಶ ಹೆಂಗ್ ನಡೀತಿದೆ ಅಂತ ಗೊತ್ತಾಗುತ್ತೆ. ಮಕ್ಕಳಲ್ಲಿ ಇರ್ಬೇಕಾದ್ರೆ ಅದು ಕಲ್ಸಿದ್ರೆ ಆ ಮಕ್ಕಳು ದೇಶ ಪ್ರೇಮಿಗಳಾಗ್ತಾರೆ. ನಾಳೆ ದಿವಸ ಅನ್ಯಾಯ, ಮೋಸ, ವಂಚನೆ, ದಗಾಕೋರ್ತನ ಮಾಡಲ್ಲ. ಅವರು ಸಹ ಮೂಢನಂಬಿಕೆಯಲ್ಲಿ ಉಳಿಯೋದಿಲ್ಲ. ಇದನ್ನೆಲ್ಲ ಅರ್ಥ ಮಾಡ್ಕೊಬೇಕು ನಾವು ತುಂಬಾ ಚೆನ್ನಾಗಿ. ಇದಕ್ಕೆಲ್ಲ ಕಾರಣಕರ್ತರು ಯಾರು ಅಂತಂದ್ರೆ ಕೊನೆಗೆ ನಾವೇ ಪ್ರಜೆಗಳೇ ಆಗಿರ್ತೀವಿ. ಏನಕ್ಕೆ ಅಂತಂದ್ರೆ ಓಟ್ ಸರಿಯಾಗಿ ಹಾಕಿರಲ್ವಲ್ಲ. ನಾವು ಓಟ್ ಹಾಕ್ಬೇಕಾದ್ರೆ ಸರಿಯಾಗಿರೋ ಆಯ್ಕೆ ಮಾಡ್ಬೇಕು ಇನ್ಮೇಲಾದ್ರೂನು. ಅವಾಗ ತಾನೇ ನಮ್ಮ ಮಕ್ಳು ಈಗ ನಾಳೆ ದಿವಸ ಸೌಜನ್ಯ ನಡೆದಿರೋ ಏನು ನಾಳೆ ದಿವಸ ನಮ್ಮನೆ ಮಕ್ಳಿಗೂ ಆಗುತ್ತೆ, ನಿಮ್ಮನೆ ಮಕ್ಳಿಗೂ ಆಗುತ್ತೆ, ಎಲ್ಲರಿಗೂ ಆಗುತ್ತೆ. ಆಲ್ರೆಡಿ ನಡೀತಾನೆ ಇದೆ. ಪ್ರತಿದಿನ 25, 30, 40 ರೇಪ್ ಆಗ್ತಾನೆ ಇರ್ತದೆ. ಟಿವಿನಲ್ಲಿ ನ್ಯೂಸ್ ಅಲ್ಲಿ ಬರ್ತಾನೆ ಇರ್ತದೆ. ನಾವು ನೋಡ್ತಾ ಇರ್ತೀವಿ, ಸುಮ್ಮನೆ ಆಗ್ತಾ ಇರ್ತೀವಿ. ದೇಶ ಪ್ರೇಮ ತೋರ್ಸೋದು ಅಂತಂದ್ರೆ ಇದನ್ನು ಸಹ ದೇಶ ಪ್ರೇಮನೇ. ನಿಮ್ ಕೈಲಿ ಮಾತಾಡಕ್ಕಾಗ್ಲಿಲ್ಲ ಅಂದ್ರೆ ಯಾರನ್ನ ಮಾತಾಡಿದ್ರೆ ಅದನ್ನೆಲ್ಲ ಸ್ಟೇಟಸ್ಗಳಲ್ಲಿ ಹಾಕಿ ಜನಗಳು ತಲುಪಿಸಿ, ಅರಿವು ಮೂಡಿಸಿ, ನಿಮ್ಮ ಮನೆ ಮಕ್ಕಳುಗಳಾದ್ರೂ ನೀವು ತೋರಿಸಿ, ನಿಮ್ಮ ಸ್ನೇಹಿತರಿಗಾದ್ರೂ ತೋರಿಸಿ. ನಿಮ್ಮ WhatsApp ಸ್ಟೇಟಸ್ ಅಲ್ಲಿ ಒಂದ್ 50 ಜನ ನೋಡ್ತಾರಲ್ಲ, 50 ಜನ ನೋಡ್ಲಿ, ಅವ್ರು 50 ಜನ ತೋರಿಸ್ಲಿ, ಒಳ್ಳೆ ವಿಚಾರಗಳನ್ನ ಹಂಚ್ಕೊಳ್ಳಿ ಅಲ್ವಾ. ಇದನ್ನೆಲ್ಲ ತುಂಬಾ ಚೆನ್ನಾಗಿ ಆಳವಾಗಿ ಅರ್ಥ ಮಾಡ್ಕೊಬೇಕು. ನೋಡಿ, ಯಾರದೇ ಭಾವನೆಗಳಿಗಾಗ್ಲಿ, ಧಕ್ಕೆ ತರುವಂತದ್ದಾಗ್ಲಿ, ಯಾರ ಮೂಢನಂಬಿಕೆಗಳಾಗ್ಲಿ, ಇದೆಲ್ಲ ಅಲ್ಲ ನಾನು ಮಾತಾಡಿರೋದು. ಇದೆಲ್ಲ ಸತ್ಯ ಸತ್ಯತೆಗಳು. ತುಂಬಾ ಆಳವಾಗಿ ವಿಚಾರ ಮಾಡ್ಬೇಕು. ನಮ್ಮಲ್ಲಿ ವಿಚಾರದ ಕೊರತೆ ನಮ್ಮಲ್ಲಿ ಅತಿ ಹೆಚ್ಚಿದೆ. ಅದಕ್ಕೆ ಇಷ್ಟೊಂದೆಲ್ಲ ನಾವು ಎಮೋಷನ್ಗಳಾಗ್ಬಿಡೋದು. ಯಾವ್ದಾನ ಒಂದು ಪ್ರಕರಣ ಬಂತು ಅಂತಂದ್ರೆ ಆ ಕ್ಷಣಕ್ಕೆ ಮಾತ್ರ ನಾವು ನಮ್ಮ ಬುದ್ಧಿ ಸಮತೋಲನೆ ಕರೆದಿರೋ ಅದನ್ನೆಲ್ಲ ಶೇರ್ ಮಾಡೋದು, ಇನ್ನೊಂದು ಮಾತಾಡೋದೆಲ್ಲ ಮುಗೀತದೆ. ನೋಡಿ, 10 ದಿನ ಆಗ್ಲಿ ಇದ್ರ ಬಗ್ಗೆ ಇನ್ನೊಬ್ರು ಮಾತಾಡೋದು ಇರೋದಿಲ್ಲ. ಇದೆಲ್ಲ ಎಷ್ಟು ನೋಡಿಲ್ಲ ನಾವು. ಪ್ರತಿದಿನ ಎಲ್ಲ ಆದ ಒಂದು ಟ್ರೆಂಡ್ ಬರ್ತದೆ, ಆ ಟ್ರೆಂಡ್ ಮುಗಿದ್ಮೇಲೆ ಇನ್ನೊಂದು ಟ್ರೆಂಡ್ ಆಗ್ಲೇ ಜಂಪ್ ಆಗಿರ್ತೀವಿ. ಅಷ್ಟ್ರಲ್ಲಿ ಆ ಲಾಯ ಅಲ್ಲಿ ಯಾರೋ ಹೀರೋ ಹಿಂಗಾದ, ಅಲ್ಲಿ ಯಾರೋ ರಾಜಕಾರಣಿ ಹಿಂಗ್ ಮಾಡ್ದ, ಇನ್ನೊಂದು ಇನ್ನೊಂದು ಮತ್ತೊಂದು ಮತ್ತೊಂದು ಮಗದೊಂದು ಮಗದೊಂದು ಬರ್ತಾ ಇರ್ತದೆ. ಅದನ್ನ ಮತ್ತೆ ಅದನ್ನ ಟ್ರೆಂಡ್ ಮಾಡ್ಕೊಂಡು ಟ್ರೆಂಡ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಈ ತರ ಆಗ್ಬಾರ್ದು. ನಿಂತ ನೀರಾಗ್ಬಾರ್ದು ನಮ್ಮ ಬುದ್ಧಿ. ತುಂಬಾ ಆಳವಾದ ವಿಚಾರ ಬೆಳೆಸ್ಕೊಬೇಕು, ತುಂಬಾ ಜ್ಞಾನ ಬೆಳೆಸ್ಕೊಬೇಕು. ಸುಮ್ನೆ ಹೆಂಗಂದ್ರ ಹಂಗ್ ಮಾತಾಡೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ತುಂಬಾ ಕಾನೂನು ಅರಿವು ಮೂಡಿಸ್ಕೊಂಡ್ರೆ ಮಾತ್ರ ಎಲ್ಲ ರೀತಿ ಮಾತಾಡಕ್ ಸಾಧ್ಯ. ಕಾನೂನು ನಮ್ಮ ರಕ್ಷಣೆಗೆ ಬರ್ತದೆ. ಕಾನೂನು ಇರೋದೇ ಜನಗಳಿಗೋಸ್ಕರ. ಅದನ್ನ ನಾವು ಅರ್ಥ ಮಾಡ್ಕೊಬೇಕು. ನಾವು ಭಾರತ ಸಂವಿಧಾನದ ಅರಿವು ಮೂಡಿಸ್ಕೊಬೇಕು. ಆಗ ಮಾತ್ರ ಮಾತಾಡೋದಕ್ಕೆ ಸಾಧ್ಯ, ಸ್ವಲ್ಪ ಮಟ್ಟಕ್ಕಾದ್ರೂ ತಿಳ್ಕೊಳ್ಳೋದು ಸಾಧ್ಯ ಯಾವ ರೀತಿ ದೇಶ ನಡೀತದೆ ಅಂತ. ನೋಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲ ಪ್ರಜ್ಞಾವಂತ ಪ್ರಜೆಗಳಾಗಿ, ಸುಮ್ಮನೆ ಎಲ್ಲ ಮೂಡರ ತರ ಮತ್ತೆ ನಾವು 5 ವರ್ಷಕ್ಕೊಂದ್ಸತಿ ನಮಗೆ ಸಿಗೋದೇ 5 ಸೆಕೆಂಡ್ ಓಟ್ ಹಾಕ್ಬೇಕಾದ್ರೆ ಅದನ್ನ ಮಾರ್ಕೊಳ್ಬೇಡಿ ನಿಮ್ಮ ಓಟ್ಗಳನ್ನ. ತುಂಬಾ ವಿಚಾರ, ಆಳವಾದ ವಿಚಾರ ತಿಳ್ಕೊಂಡು ಪ್ರಜ್ಞಾವಂತಿಕೆ ಬೆಳೆಸ್ಕೊಂಡು ನಮ್ಮ ತೆರಿಗೆ ಹಣದಲ್ಲಿ ನಮಗೆ ಲೆಕ್ಕ ಕೊಟ್ಟು ನಮಗೆ ಒಳ್ಳೆ ಕಾನೂನು, ಒಳ್ಳೆ ಸುವ್ಯವಸ್ಥೆ, ಮತ್ತೆ ಒಳ್ಳೆ ಪೊಲೀಸ್ ವ್ಯವಸ್ಥೆ, ನಮ್ಗೆ ನಮ್ಮನ್ನೆಲ್ಲ ನಾವೆಲ್ಲ ಚೆನ್ನಾಗಿ ಬದುಕೋದಕ್ಕೆ ಕೆರೆ ಆಗ್ಲಿ, ಕಟ್ಟೆಗಳಾಗ್ಲಿ, ಪರಿಸರ ಆಗ್ಲಿ, ಇದನ್ನೆಲ್ಲ ಚೆನ್ನಾಗಿ ಇಡೋದಕ್ಕೋಸ್ಕರ ನಾವು ತೆರಿಗೆಗಳು ಕಟ್ತೀವಿ. ತೆರಿಗೆ ಕಟ್ಟೋ ದುಡ್ಡಲ್ಲಿ ಅವ್ರು ಅದನ್ನೆಲ್ಲ ಎತ್ಕೊಂಡು ಸಂಬಳ ತಗೊಂಡು ನಮ್ಗೆ ಸರಿಸಮವಾಗಿ ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡೋದಕ್ಕೆ MLAಗಳು, MPಗಳು, ಇಷ್ಟೊಂದು ಅಧಿಕಾರಿಗಳೆಲ್ಲ ಇರೋದು. ಪೊಲೀಸ್ ಆಗ್ಲಿ, ಕಾನೂನಾಗ್ಲಿ ಎಲ್ಲ ನಮಗೋಸ್ಕರ ಇರೋದು, ಇನ್ಯಾರಿಗೋಸ್ಕರನೂ ಅಲ್ಲ. ಅವ್ರಿಗೆ ಯಾರಿಗೋ ಕೊಟ್ಬಿಟ್ಟು ಓಟ್ ಹಾಕ್ಬಿಟ್ಟು ಸುಮ್ನೆ ನಮ್ಮ ಮನೇಲಿ ಕುತ್ಕೊಂಡ್ಬಿಟ್ಟು ಅವ್ರೇನೋ ಮಾಡ್ಕೊಂತಾರೆ ಅಂದ್ರೆ ಇದೇ ಪರಿಸ್ಥಿತಿಗೆ ಬರೋದು ನಾವು. ತುಂಬಾ ವಿಚಾರ ಹೇಳಕ್ ಆಗೋದಿಲ್ಲ, ಸಾಕು. ಎಲ್ಲರಿಗೂ ಒಳ್ಳೇದಾಗ್ಲಿ. ಆತ್ಮ ನಮಸ್ಕಾರ. ಓಂ ನಮಃ ಶಿವಾಯ, ಶಿವಾಯ ನಮಃ. ಎಲ್ಲರಿಗೂ ಒಳ್ಳೇದಾಗ್ಲಿ.